ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನ ನೋಡೋಣ. ಮೊದಲಿಗೆ ನಿಧಿ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೈದು ಮೂರು ಸಾವಿರದ ಒಂಬೈನೂರ ತೊಂಬತ್ತೆರಡು, ಸಮಯ ಎಂಟು ಗಂಟೆ ಐದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ನಿಧಿಯವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ. ನೋಡಿ, ಈ ಜಾತಕವನ್ನು ಪರಿಶೀಲಿಸಿದರೆ ಇದು ಮೇಷಲಗ್ನವಾಗಿದೆ. ಲಗ್ನದಿಂದ ಸಪ್ತಮಾಧಿಪತಿ ಶುಕ್ರ, ಅಂದರೆ ವಿವಾಹದ ಅಧಿಪತಿ ಶುಕ್ರ ಲಾಭದಲ್ಲಿ ಉಚ್ಚಾಭಿಲಾಷಿಯಾಗಿದ್ದಾನೆ, ತುಂಬ ಒಳ್ಳೆಯದು. ಲಗ್ನಾಧಿಪತಿ ಜೊತೆಗೆ ಸೇರಿದ್ದಾನೆ, ಅದು ಒಳ್ಳೆಯದೇ. ಈಗ ಪ್ರಸ್ತುತ ರವಿ ದೋಷ ರವಿ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ಮುಗಿದು ಕೇತು ಪ್ರಾರಂಭವಾಗಿದೆ. ನೋಡಿ, ಈಗ ಮೇ ನಂತರದಲ್ಲಿ ನಿಮಗೆ ಒಂದು ಅವಕಾಶ ಇದೆ, ಏರ್ಪಾಡಾಗುತ್ತೆ. ನೀವು ಪ್ರಯತ್ನ ಮಾಡಬಹುದು. ಮೇ ಈಗಲೇ ಈಗ ಈಗ ಪ್ರಯತ್ನ ಮುಂದುವರಿಸಿ. ಮೇ ನಂತರ ನಿಮಗೆ ಅವಕಾಶ ಇದೆ. ವಿವಾಹ ಯಾವ ಒಂದು ಶುಭ ಫಲ ಇದೆ ಅದು ಮೇ ನಂತರದಲ್ಲಿ ಖಂಡಿತ ಅವಕಾಶ ಇದೆ, ಆತಂಕ ಬೇಡ. ಇಲ್ಲಿ ಯಾವುದೇ ತೊಡಕುಗಳಿಲ್ಲ, ಯೋಚನೆ ಮಾಡಬೇಡಿ. ಕುಜಶಾಂತಿ ಒಂದು ಮಾಡಿಸಿದ್ರೆ ಬಹಳ ಒಳ್ಳೆಯದು. ಚಂದ್ರಾತ್ ಚತುರ್ಥದಲ್ಲಿ ಕುಜ, ಶುಕ್ರಾತ್ ಲಗ್ನದ ಶುಕ್ರನಿಂದ ಶುಕ್ರನ ಜೊತೆಗಿರ್ತಕ್ಕಂಥ ಕುಜ, ಇದು ಕುಜಶಾಂತಿಯನ್ನು ಮಾಡಿಸೋದ್ರಿಂದ ಸಹಾಯವಾಗುತ್ತೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸುಪ್ರಿಯಾ ಅವರು ಧರ್ಮಸ್ಥಳದಿಂದ ಸಂದೇಶವನ್ನ ಕಳುಹಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಮೂರು ಗಂಟೆ ಮೂವತ್ತೈದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ. ಜೊತೆಗೆ ಬಿಕಾಮ್ ಆಗಿದೆ, ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುಪ್ರಿಯಾ ಅವರ ಪ್ರಶ್ನೆ ಆರೋಗ್ಯ ಮತ್ತು ವೃತ್ತಿ ಎರಡು ಬಗ್ಗೆ ಕೇಳಿದ್ದಾರೆ. ಬಿ ಕಾಮ್ ಆಗಿದೆ, ಮುಂದೇನು ಮಾಡೋದು ಅಂತ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ನಿಮ್ಮ ಜಾತಕ ನೋಡಿದ್ರೆ ಇದು ಸಿಂಹಲಗ್ನ, ಲಗ್ನದಲ್ಲಿ ಚಂದ್ರನಿದ್ದಾನೆ, ಪಂಚಮದಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿ ಶುಕ್ರ ಬುಧರ ಯುತಿ, ತುಂಬ ಚೆನ್ನಾಗಿದೆ ಇದೆಲ್ಲ. ಈಗ ಪ್ರಸ್ತುತ ರವಿ ದಶೆಯಲ್ಲಿ ತಮಗೆ ಈಗ ಕುಜನ ಕಾಲ ಕಳೆದು ಈಗ ರಾಹು ಭುಕ್ತಿ ಪ್ರಾರಂಭವಾಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ದಾಟಬೇಕು, ಆಗ ನಿಮಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿ ಅಂದರೆ ಇದೇ ಡಿಸೆಂಬರ್ ನಂತರದಲ್ಲಿ ನಿಮಗೆ, ಅಂದರೆ ಮುಂದೆ ಬರತಕ್ಕಂಥ ಡಿಸೆಂಬರ್ ನಂತರ ಗುರು ಪ್ರಾರಂಭವಾಗುತ್ತೆ. ಬುದ್ಧಿಸ್ಥಾನಾಧಿಪೇ ಸೌಮ್ಯ ಬುದ್ಧಿಸ್ಥಾನೇ ಶುಭಯುತೆ ತೀವ್ರ ಬುದ್ಧಿಂಬ ನಿರ್ದೇಶೇತ್ ಅಂತ ಇದೆಯಲ್ಲ, ಆ ಸೂತ್ರ ನಿಮಗೆ ಅಪ್ಲೈ ಆಗುತ್ತೆ, ಅನ್ವಯ ಆಗುತ್ತೆ, ಅದು ಫಲಕ್ಕೆ ಬರುತ್ತೆ, ಅನುಭವಕ್ಕೆ ಬರುತ್ತೆ. ಹೀಗಾಗಿ ಡಿಸೆಂಬರ್ ನಂತರ ನಿಮಗೆ ತುಂಬ ಚೆನ್ನಾಗಿದೆ, ನೀವು ಮುಂದುವರಿಸಿ, ನಿಮ್ಮ ಕೆಲಸದಲ್ಲಿ ಮುಂದುವರಿಬಹುದು. ಈಗ ನೀವು ಸಾಧ್ಯವಾದರೆ ಒಂದು ರಾಹುಗ್ರಹ ಶಾಂತಿ ಮಾಡಿಸಿದ್ರೆ ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು, ಅದು ತುಂಬ ಸಹಾಯಕವಾಗುತ್ತೆ. ಈ ಬಾಯಿ, ವಕ್ತ್ರ, ಮುಖ ಇಂಥ ತೊಡಕುಗಳನ್ನು ಸೂಚಿಸ್ತಾ ಇದೆ. ಈ ಕಾರಣದಿಂದಾಗಿ ಸ್ವಲ್ಪ ಎಚ್ಚರಿಕೆ ಬೇಕು. ಜೊತೆಗೆ ತುಂಬ ಸ್ವಲ್ಪ ತೀವ್ರವಾಗಿದೆ, ಕಷ್ಟವಾಗಿದೆ ಅಂತಂದರೆ ನೀವೊಂದು ಆಶ್ಲೇಷ ಬಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ನೋಡಿ, ತುಂಬ ತೀವ್ರವಾಗಿದ್ದರೆ ಆಶ್ಲೇಷ ಬಲಿ ಮಾಡಿಸಿ, ಆರೋಗ್ಯ ಇಲ್ಲ ಪರವಾಗಿಲ್ಲ ಸರಿ ಹೋಗುತ್ತೆ ಅಂತ ನಿಮಗನ್ನಿಸ್ತಾ ಇದ್ದರೆ ಇಲ್ಲಿ ವಸ್ತುತಃ ನೀವು ಶಾಂತಿ ಮಾಡಿಸೋದ್ರಿಂದ ಅನುಕೂಲ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಹೀಗಾಗಿ ಪ್ರಯತ್ನ ಮಾಡಿ. ಯಾಕಂದರೆ ರಾಹುವಿನ ಕಾಲವೇ ನಡೀತಾ ಇರೋದ್ರಿಂದ ಸ್ವಲ್ಪ ಕಿರಿಕಿರಿ ಆಗುತ್ತೆ, ಇದ್ದಂಥ ಹಲ್ಲಿನ ಬಾಧೆ ಇತ್ಯಾದಿ ಎಲ್ಲ ಸೂಚಿಸ್ತಾ ಇದೆ, ಒಂದು ಸ್ವಲ್ಪ ರಗಳೆ. ಹೀಗಾಗಿ ಗ್ರಹ ರಾಹು ಶಾಂತಿ ಹಾಗೂ ಒಂದು ಆಶ್ಲೇಷ ಬಲಿ ತುಂಬ ಸಹಾಯಕವಾಗುತ್ತೆ, ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಗಂಗಮ್ಮ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎಂಟು ನಾಲ್ಕು ಸಾವಿರದ ಒಂಬೈನೂರ ಐವತ್ತೈದು, ಸಮಯ ಎಂಟು ಗಂಟೆ ಇಪ್ಪತ್ತು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ಮನೆ ನಮ್ಮ ಪಾಲಿಗೆ ಬರುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಗಂಗಮ್ಮ ಅವರ ಪ್ರಶ್ನೆ, ಮನೆ ಅವರ ಭಾಗಕ್ಕೆ ಯಾವಾಗ ಆಗುತ್ತೆ ಅಂತ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ಇದು ಮೇಷಲಗ್ನ ನಿಮ್ಮದು, ಚತುರ್ಥಾಧಿಪತಿ, ನಾಲ್ಕನೇ ಮನೆಯ ಅಧಿಪತಿ. ಈ ಮನೆಯ ಸೌಖ್ಯ, ಮನೆಯ ನಿರ್ಮಾಣ, ಮನೆಯ ಲಾಭ ಇವುಗಳನ್ನೆಲ್ಲ ಹೇಳ್ತಕ್ಕಂಥವನು. ಅವನಿಗೆ ಪಕ್ಷದ ಬಲ ತುಂಬ ಚೆನ್ನಾಗಿದೆ. ಶನಿ ಜೊತೆಗಿದ್ದಾನೆ, ಶನೈಶ್ಚರನಿಗೂ ಅಲ್ಲಿ ಬಲ ಇದೆ. ಅಲ್ಲಿ ಶನೈಶ್ಚರ ಸಪ್ತಮದಲ್ಲಿ ದಿಗ್ಬಲ ಸಹಿತನಾಗಿದ್ದಾನೆ, ಇಬ್ಬರಿಗೂ ಬಲ ಇದೆ. ಅಲ್ಲಿ ಚಂದ್ರ ಶನೈಶ್ಚರ ಇಬ್ಬರೂ ಬಲಿಷ್ಠರಾಗಿದ್ದಾಗ ಸಾಮಾನ್ಯವಾಗಿ ಬಲ ಉಂಟಾಗುತ್ತೆ. ಈಗ ಪ್ರಸ್ತುತ ನಿಮಗೆ ಶನಿ ಭುಕ್ತಿಯೇ ನಡೀತಾ ಇದೆ. ಈಗ ಅವಕಾಶ ಇದೆ ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಅಕ್ಟೋಬರ್ ವೇಳೆಗೆ ನಿಮಗೆ ಮನೆ ಬರುವ ಸಾಧ್ಯತೆ ಖಂಡಿತ ಇದೆ. ಯಾಕೆಂದರೆ ಲಾಭಾಧಿಪತಿ ಜೊತೆಗೆ ಚತುರ್ಥಾಧಿಪತಿ ಸೇರಿರೋದು ಮನೆ ನಿಸ್ಸಂಶಯವಾಗಿ ಬರ್ತದೆ.
ಸರಿ ಶಾಸ್ತ್ರಿಗಳೇ, ಇನ್ನು ಬಳ್ಳಾರಿಯಿಂದ ಒಂದು ಸಂದೇಶ ಬಂದಿದೆ. ಹುಟ್ಟಿದ ದಿನಾಂಕ ಈ ರೀತಿಯಾಗಿದೆ, ಎರಡು ಹನ್ನೆರಡು ಎರಡು ಸಾವಿರದ ಎರಡು, ಸಮಯ ಹತ್ತು ಗಂಟೆ ಹದಿನೈದು ನಿಮಿಷ ರಾತ್ರಿ. ಅವರ ಪ್ರಶ್ನೆ, ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಬಳ್ಳಾರಿಯಿಂದ ಸಂದೇಶ ಕಳಿಸಿದ್ದಾರೆ, ಶಿಕ್ಷಣ ಹಾಗೂ ವೃತ್ತಿ ಬಗ್ಗೆ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಕರ್ಕಾಟಕ ಲಗ್ನ, ಲಗ್ನದಲ್ಲಿ ಗುರುವಿದ್ದಾನೆ, ಅದು ಹಂಸಯೋಗ, ಒಳ್ಳೆಯದು. ಚತುರ್ಥದಲ್ಲಿ ಅಂದರೆ ಕೇಂದ್ರ ಸ್ಥಾನದಲ್ಲಿ ಯಥ ಮತ್ತೆ ಶುಕ್ರನಿದ್ದಾನೆ, ಅದು ಮಾಲವೀಯ ಯೋಗ, ಅದು ಒಳ್ಳೆಯದು. ಅಲ್ಲಿ ಚಂದ್ರನೂ ಸೇರಿದ್ದಾನೆ. ಇಲ್ಲಿ ಈಗ ಪ್ರಸ್ತುತ ಕಾಲವನ್ನು ನೋಡಿದ್ರೆ ಈಗ ತಮಗೆ ಶನಿ ದಶೆಯಲ್ಲಿ ರವಿ ಭುಕ್ತಿ ನಡೀತಾ ಇದೆ. ರವಿ ನಿಮ್ಮ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿದ್ದಾನೆ, ಮಿತ್ರಕ್ಷೇತ್ರ, ಅನುಕೂಲ ಆಗುತ್ತೆ, ಆತಂಕ ಬೇಡ. ನೀವು ಮೆಡಿಕಲ್ ಆಯ್ಕೆ ಮಾಡಿಕೊಳ್ಬಹುದು ಅಥವಾ ಪ್ಯಾರಾಮೆಡಿಕಲ್ ಕೂಡ ಆಯ್ಕೆ ಮಾಡಿಕೊಳ್ಬಹುದು, ಇಲ್ಲ ಡಿಸೈನಿಂಗ್ ಫೀಲ್ಡ್ಗಳನ್ನು ಆಯ್ಕೆ ಮಾಡಿಕೊಳ್ಬಹುದು. ಇಷ್ಟು ಕ್ಷೇತ್ರಗಳಲ್ಲಿ ನಿಮಗೆ ಏನು ಮುಂದುವರಿಲಿಕ್ಕೆ ಅವಕಾಶ ಖಂಡಿತ ಇದೆ, ಚೆನ್ನಾಗಿದೆ, ಪ್ರಯತ್ನ ಮಾಡಬಹುದು.
ಸರಿ ಶಾಸ್ತ್ರಿಗಳೇ, ಇನ್ನು ಸಿದ್ದು ಅವರು ವಿಜಯಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಸಮಯ ಹನ್ನೆರಡು ಗಂಟೆ ಮಧ್ಯರಾತ್ರಿ. ಅವರ ಪ್ರಶ್ನೆ, ವ್ಯಾಪಾರದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸಿದ್ದು ಅವರು ಪ್ರಶ್ನೆ ಕಳಿಸಿರೋದು ವ್ಯಾಪಾರದ ಬಗ್ಗೆ ಕೇಳಿದಾರಲ್ವ, ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಧನು ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಸಪ್ತಮಾಧಿಪತಿ ನೀಚನಾಗಿದ್ದಾನೆ. ವ್ಯವಹಾರದ ಅಧಿಪತಿ ನೀಚ ಸ್ಥಾನದಲ್ಲಿದ್ದಾಗ ಕಷ್ಟವಾಗುತ್ತೆ, ಶ್ರಮ ಅಧಿಕವಾಗುತ್ತೆ. ಹೀಗಾಗಿ ನೀವು ವ್ಯಾಪಾರಕ್ಕಿಂತಲೂ ವೃತ್ತಿ ಮಾಡೋದು ಬಹಳ ಒಳ್ಳೆಯದು. ವ್ಯಾಪಾರ ಮಾಡಿ ಕೈ ಸುಟ್ಕೊಳ್ಳೋಕ್ಕಿಂತ ಶುಕ್ರ ನಿಮ್ಮ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದಾನೆ. ಶುಕ್ರನ ಸಂಬಂಧಿ ಅಂತಂದರೆ ಈ ಹಾ ಈ ಹೈನು, ಹಾಲುಗಾರಿಕೆ, ಹಾಲು ಹೈನು, ಕೃಷಿ ಚಟುವಟಿಕೆಗಳು, ವಸ್ತ್ರ ವ್ಯಾಪಾರ ಇಂಥವುಗಳನ್ನು ಪ್ರಯತ್ನ ಮಾಡಬಹುದು. ದಶಾಕಾಲವನ್ನು ನೋಡ್ಕೊಂಡು ಮಾಡಬೇಕು. ಈಗ ಗುರುದಶೆಯಲ್ಲಿ ರಾಹುವಿನ ಭುಕ್ತಿ ನಡೀತಾ ಇದೆ, ಮುಂದೆ ಶನೈಶ್ಚರ ಪ್ರಾರಂಭವಾಗುತ್ತೆ. ಇಲ್ಲ, ಅಷ್ಟು ಚೆನ್ನಾಗಿಲ್ಲ, ಅಷ್ಟು ಬಲವಾಗಿಲ್ಲ. ಜಾತಕದಲ್ಲಿ ಬಲವಿಲ್ಲದಾಗ ಅಲ್ಲಿ ನೀಚಾಂಶಗತಸ್ಯ ಶತ್ರುಭಾಗ್ಯೆ ಜ್ಞೇಯ ಅನಿಷ್ಟ ಫಲದವು ಅಂತ ಹೇಳುತ್ತೆ. ಹೀಗಾಗಿ ಕಷ್ಟ ಆಗುತ್ತೆ. ಅನಿಷ್ಟ ಫಲ ದಶಾಪ್ರಸೂತವು ಅಂತ ಅದು ಸೂತ್ರ. ಹೀಗಾಗಿ ಈ ನೀಚರಾಗಿದ್ದ ಸಂದರ್ಭದಲ್ಲಿ ಗ್ರಹಗಳು ಅನಿಷ್ಟ ಫಲವನ್ನೇ ತಂದುಕೊಡ್ತವೆ. ಹೀಗಾಗಿ ಬೇಡ, ವ್ಯಾಪಾರ ಬೇಡ ಅನಿಸುತ್ತೆ. ಕೆಲಸಕ್ಕೆ ಹೋಗಿ, ಅದು ನಿಮಗೆ ಸ್ವಲ್ಪ ಅನುಕೂಲ ಮಾಡಿಕೊಡುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಶಂಕರಲಿಂಗ ಅವರು ವಿಜಯಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತ್ಮೂರು ಹತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಮಯ ಹನ್ನೊಂದು ಗಂಟೆ ಹದಿನೈದು ನಿಮಿಷ ರಾತ್ರಿ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಶಂಕರ್ಲಿಂಗ ಅವರ ಪ್ರಶ್ನೆ ವಿವಾಹದ ಬಗ್ಗೆ ಕೇಳಿದ್ದಾರೆ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ. ಲಗ್ನದಿಂದ ಸಪ್ತಮದಲ್ಲಿ ರಾಹು ಇದ್ದಾನೆ. ಲಗ್ನಾಧಿ ಸಪ್ತಮಾಧಿಪತಿ ಗುರು ತೃತೀಯದಲ್ಲಿರ್ತಕ್ಕಂಥದ್ದು ಇರಲಿ. ಈಗ ರಾಹು ಗ್ರಹ ನಿಮಗೆ ತೊಡಕಾಗಿರ್ತಕ್ಕಂಥದ್ದು ಸಪ್ತಮದಲ್ಲಿ, ಅಂದರೆ ವಿವಾಹ ಸ್ಥಾನದಲ್ಲಿ ರಾಹು ಇದ್ದರೆ ಅದು ಒಂದು ಬಾಧೆ. ಈಗ ಚಂದ್ರದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ನೋಡಿ, ಸ್ವಲ್ಪ ವಿಳಂಬವಾಗಿದೆ. ಈ ಶನೈಶ್ಚರ ಆತ ಅಷ್ಟಮದಲ್ಲಿದ್ದಾನೆ, ಇರಲಿ, ಸ್ವಕ್ಷೇತ್ರದಲ್ಲಿ ತೊಂದರೆ ಇಲ್ಲ. ರಾಹುಗ್ರಹ ಶಾಂತಿ ಒಂದು ಮಾಡಿಸಿ, ನಿಮ್ಮ ಹಾದಿ ಸ್ವಲ್ಪ ಸುಲಭ ಆಗುತ್ತೆ. ಯೋಚನೆ ಮಾಡೋದು ಬೇಡ, ಶ್ರದ್ಧೆಯಿಂದ ಭಕ್ತಿಯಿಂದ ರಾಹುಗ್ರಹ ಶಾಂತಿಯೊಂದು ಮಾಡಿಸಿ, ಫಲಕ್ಕಾಗಿ ನಿರೀಕ್ಷಿಸಿ, ಅನುಕೂಲ ಆಗುತ್ತೆ. ಯೋಚನೆ ಮಾಡಬೇಡಿ, ನಿಮಗೆ ಮೇ ನಂತರದಲ್ಲಿ ಅವಕಾಶ ಆಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ತನ್ಮಯ ಅವರು ಕೆ ಆರ್ ಪೇಟೆಯಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ಮೂರು, ಸಮಯ ಮೂರು ಗಂಟೆ ನಲವತ್ತಾರು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ತನ್ಮಯ ಅವರ ಪ್ರಶ್ನೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಕೇಳಿದ್ದಾರೆ. ಆರೋಗ್ಯ ನೋಡೋಣ ಮೊದಲಿಗೆ. ಇದು ವೃಶ್ಚಿಕ ಲಗ್ನವಾಗಿದೆ. ಲಗ್ನಾಧಿಪತಿ ಭಾಗ್ಯಸ್ಥಾನದಲ್ಲಿ ಶುಕ್ರನ ಜೊತೆಗಿದ್ದಾನೆ. ಈಗ ಪ್ರಸ್ತುತ ರಾಹು ಬೃಹಸ್ಪತಿ ಸಂಧಿಶಾಂತಿ ಇತ್ತು, ತಾವು ಮಾಡಿಸಿದ್ರೋ ಇಲ್ಲೋ ಗೊತ್ತಿಲ್ಲ, ಜನವರಿಯಲ್ಲೇ ಮಾಡಿಸಬೇಕಾಗಿತ್ತು. ಈಗ ಗುರುದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. ಗುರು ರಾಹುಯುಕ್ತನಾಗಿದ್ದಾನೆ. ಶೀಘ್ರದಲ್ಲಿ ಒಂದು ಗುರುಗ್ರಹ ಶಾಂತಿ ಸಂಧಿ ಶಾಂತಿ ಮಾಡಿಸಿಲ್ಲ ಅಂದರೆ ಗುರು ರಾಹು ಶಾಂತಿ ಮಾಡಿಸಬೇಕು. ಅದರಿಂದ ಮಗುವಿಗೆ ಸ್ವಲ್ಪ ಬಲ ಬರುತ್ತೆ. ಮಾಡಿಸಿ, ತಪ್ಪದೆ ಮಾಡಿಸಿ. ಮತ್ತು ಕಡಲೆ ಹಾಗೂ ಉದ್ದು ಮಗು ಎಷ್ಟು ತೂಕ ಇದೆಯೋ ಅಷ್ಟು ತೂಕದ ದಾನ ಮಾಡೋದು ತುಂಬ ಒಳ್ಳೆಯದು.
ಇವೆರಡೂ ಬೇಕು. ಆನಂತರದಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ, ಯೋಚನೆ ಮಾಡೋದು ಬೇಡ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.